ಕೋಲಾರ ಟೈಮ್ಸ್ ಕನ್ನಡ ನ್ಯೂಸ್ಗೆ ಸ್ವಾಗತ ನವೆಂಬರ್ ಕ್ರಾಂತಿಯೂ ಇಲ್ಲ ಡಿಸೆಂಬರ್ ಕ್ರಾಂತಿಯೂ ಇಲ್ಲ ಡಿಸಿಎಂಡಿಕೆ ಶಿವಕುಮಾರ್ ಹೇಳಿಕೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಕುರಿತು ಕ್ರಾಂತಿ ಊಹಾಪೋಹಗಳಿಗೆ ಡಿಸಿಎಂಡಿಕೆ ಶಿವಕುಮಾರ್ ಅವರು ಗುರುವಾರ ತೆರೆ ಎಳೆದಿದ್ದಾರೆ ನವೆಂಬರ್ ಕ್ರಾಂತಿಯೂ ಇಲ್ಲ ಡಿಸೆಂಬರ್ ಕ್ರಾಂತಿಯೂ ಇಲ್ಲ ಎಂದು ಸ್ಪಷ್ಟಪಡಿಸಿದ ಅವರು ಯಾವುದೇ ಆಂತರಿಕ ಬದಲಾವಣೆಗಳು ನಡೆಯುವುದಿಲ್ಲ ಎಂದರು ಪಕ್ಷವು ನನಗೆ ಮತ್ತು ಇತರರಿಗೆ ಹಲವು ಮಹತ್ವದ ಜವಾಬ್ದಾರಿಗಳನ್ನು ನೀಡಿದೆ ನಾವು ಕ್ರಾಂತಿಯ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಕೆಲಸ ಮಾಡುತ್ತೇವೆ ಕ್ರಾಂತಿ ಆಗುವುದಿದ್ದರೆ ಎರಡು ಸಾವಿರದ ಇಪ್ಪತ್ತೆಂಟು ರಲ್ಲಿ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರುವ ಮೂಲಕ ಆಗಲಿದೆ ಎಂದು ತಿಳಿಸಿದರು ನಿಯಂತ್ರಣ ಅಂತ ಪರ್ಮಿಷನ್ ತಗೋಬೇಕು ಅಂತ ಅಷ್ಟೇ ನಾವು ಎಸ್ ಸುದ್ದಿನೇ ನಾವೆಲ್ಲೂ ಮಾತಾಡಿಲ್ಲ ಸುದ್ದಿನೇ ಇಶ್ಯೂ ಇತ್ತು ನಾನು ಪಬ್ಲಿಕಲ್ಲೇ ಇತ್ತು ಆಯಿತು ನಾವು ಜನರಲ್ಲಿ ಯಾರೇ ಮಾಡಬೇಕಾದ್ರೂ ಒಂದು ಪರ್ಮಿಷನ್ ತೊಗೋಬೇಕು ಅನ್ನೋದು ನಮ್ಮ ಸರ್ಕಾರದ ಅಭಿಪ್ರಾಯ ನಾವು ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿದ್ವಿ ಹೊರತು ಏನು ಜಗದೀಶ್ ಶೆಟ್ಟರ್ ಅವರು ಏನೋ ಒಂದು ನಿಯಮ ಪಾಲನೆ ಮಾಡಿದ್ರು ಆ ಪಾಲನೆಗೆ ನಾವು ಬದ್ಧ ಅಂತೇಳಿ ಅದನ್ನು ಪುನರ್ ಉಚ್ಚಾರ ಮಾಡ್ದವ ಅಷ್ಟು ಬಿಟ್ಟರೆ ಬೇರೆ ಅಲ್ಲ ಇವತ್ತು ಹೈಕೋರ್ಟ್ ಆ ಆದೇಶವನ್ನು ಅಂದ್ರೆ ಸರ್ಕಾರದ ಆದೇಶಕ್ಕೆ ಏನು ನೀವು ತೆರವು ಕೋರಿ ಕೇಳ್ಕೊಂಡು ಹೋಗಿದ್ರಲ್ಲ ನಾವು ಆರ್ ಎಸ್ ಎಸ್ ಹೇಳಿದ್ರೆ ಆರ್ ಎಸ್ ಎಸ್ ಮಾಡಬಾರ್ದು ಅಂತ ಎಲ್ಲಿ ನಾವು ಆ್ಯಸ್ ಜನರಲ್ ಯಾವುದೇ ಆಗಲಿ ಕೆಲವು ಇಶ್ಯೂಸ್ ಮೇಲೆ ಪರ್ಮಿಷನ್ ತಗೊಳ್ಳಿ ಅಂತ ಹೇಳಿದ್ರೆ ಆ ಆದೇಶಕ್ಕೆ ಇವತ್ತು ಹೈಕೋರ್ಟ್ ಸರ್ಕಾರಕ್ಕೆ ಹಿನ್ನಡೆ ಆಗಿದೆ ಹೈಕೋರ್ಟ್ ಅಲ್ಲಿ ಸರ್ಕಾರಕ್ಕೆ ಹಿನ್ನಡೆ ಅಂತ ಏನಿಲ್ಲ ಸರ್ಕಾರಕ್ಕೆ ಈಗ ಅದನ್ನು ಕೂತ್ಕೊಂಡು ನಮ್ಮ ಲೀಗಲ್ ಟೀಮ್ ಮಾತಾಡ್ತಾರೆ ಏನು ಕತೆ ಏನಿದೆ ಮತ್ತು ನೀವು ಸಿಂಗಲ್ ಬೆಂಚ್ ಯಾವ ಸ್ಟೇ ಕೊಟ್ಟಿತ್ತು ಅದೇ ಬೆಂಚ್ಗೆ ಹೋಗಿ ಅಂತ ಹೇಳಿದ್ವಿ ನಾವು ಕೋರ್ಟ್ಗೂ ಗೌರವಾಗಿ ಕೊಡದೆ ಇದ್ದೀವಾಗ ಕೋರ್ಟ್ಗೆ ಯಾವಲೂ ಗೌರವ ಕೊಟ್ಕೊಂಡೇ ಇದ್ದೀವಿ ನಾವು ಮಾಡೋಕ್ಕ ಓಕೆ ಈಗ ನಮ್ಮದು ಕಾವೇರಿ ಇಶ್ಯೂಗೆ ಈಗ ಒಂದು ಸಪ್ರೇಟ್ ಬೆಂಚ್ ಫಾರ್ಮ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಬೆಂಚ್ ಫಾರ್ಮ್ ಮಾಡ್ತಾರೆ ಅದಕ್ಕೆ ಡೇಟು ಗುರುವಾರ ಏನೋ ಡೇಟ್ ಕೊಡ್ತಾ ಇದ್ದಾರೆ ನೋಡೋಣ ಪ್ರಾರ್ಥನೆ ಮಾಡೋಣ ಎಲ್ಲ ಕರ್ನಾಟಕ ರಾಜ್ಯದಿಂದ ಹರ್ಯಾಣದಲ್ಲಿ ಆರೋಪ ಏನು ಬಂದಿದೆ ಅದಕ್ಕೆ ಕರ್ನಾಟಕದಲ್ಲಿ ಏನಾದರೂ ಹೋರಾಟಗಳನ್ನು ಖಂಡಿತ ಈಗ ನಾವು ಈಗ ಎಕ್ಸಾಮಿನ್ ಮಾಡಿದ್ದೀವಿ ನಮ್ಮದು ಎಲ್ಲ ಇದೆ ಈಗೆಲ್ಲ ನಾವು ಸುಮಾರು ಲಕ್ಷಾಂತ ಮಂದಿ ಈಗ ಎಲ್ಲ ಓಟ್ ಸಿಗ್ನೇಚರ್ ಕ್ಯಾಂಪೇನ್ ಮಾಡಿದ್ದೀವಿ ಒಂಬತ್ತನೇ ತಾರೀಕು ಇಲ್ಲಿ ತೆಗೆದುಕೊಂಡು ಬರ್ತೀವಿ ನಿನ್ನೆ ರಾತ್ರಿನೂ ಕೂಡ ಹತ್ತು ಗಂಟೆಗೆ ನಮಗೆ ಮೀಟಿಂಗ್ ಆಯಿತು ಜೂಮ್ ಮೀಟಿಂಗ್ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟು ಸೆಕ್ರೆಟ್ರೀಸ್ ಎಲ್ಲ ಒಂಬತ್ತನೇ ತಾರೀಕು ಅವೆಲ್ಲ ಇಲ್ಲಿ ಕೊಡ್ತೀವಿ ಅದನ್ನು ರಾಹುಲ್ ಗಾಂಧಿ ಅವರೇ ತೆಗೆದುಕೊಂಡು ಹೋಗಿ ಕೊಡ್ತಾರ ನಮ್ಮ ಜನರಲ್ ಸೆಕ್ರೆಟರಿಕೊಂಡು ಹೋಗ್ತಾರ ಅದು ನೋಡಬೇಕು ಬಟ್ ಯಾರು ಇವತ್ತು ಸಾಯಂಕಾಲ ತಿರ್ಗಿ ಬ್ಲಾಕ್ ಅಧ್ಯಕ್ಷಗಳಿಗೆ ಇಟ್ಟಿದ್ದೀನಿ ಯಾರ್ಯಾರು ಓಟ್ ಶೋರಿ ವಿಚಾರದಲ್ಲಿ ಕೆಲಸ ಮಾಡಿಲ್ಲ ಅವ್ರನ್ನ ಮರ್ಸಿಲೆಸಾಗೆ ರಿಮೂವ್ ಮಾಡ್ತೀವಿ ನಾವು ಸಿಗ್ನೇಚರ್ ಕ್ಯಾಂಪೇನ್ ಮಾಡಬೇಕು ಅಂತ ಹೇಳಿದ್ದು ಯಾರ್ಯಾರು ಅಕೌಂಟಬಿಲಿಟಿ ಇಲ್ಲ ನನಗಂತೂ ಭಾಳ ಸೀರಿಯಸ್ ಆಗಿ ಹೇಳ್ಬಿಟ್ಟಿದ್ದಾರೆ ನಮ್ಮ ಜನರಲ್ ಸೆಕ್ರೆಟರಿ ಹೇಳಿದ್ದಾರೆ ಜನರಲ್ ಸೆಕ್ರೆಟರಿ ಆರ್ಗನೈಜೇಷನ್ ಹೇಳಿದ್ದಾರೆ ಯಾರ್ಯಾರು ಓಟ್ ಚೋರಿ ಮಾಡಿದ್ರೆ ನಂಗೆ ರಿಪೋರ್ಟ್ ಕೊಟ್ಬಿಟ್ಟು ಟೈಮೇ ಕೊಡಬೇಡ ನೀನು ಅಂತ ಹೇಳಿದ್ದಾರೆ ಈಗ ಒಂಬತ್ತನೇ ತಾರೀಕು ತಂದಿದ್ರು ಕೊಡಬೇಕು ತಿರ್ಗಾ ಇವತ್ತು ರಾತ್ರಿ ನಾನು ಮೀಟಿಂಗ್ ಇಟ್ಕೊಂಡಿದ್ದೀನಿ ಸಿ ಎಮ್ ಹತ್ರ ಮಾತಾಡ್ತೀನಿ ಎಮ್ ಎಲ್ ಎಸ್ಗೂ ನಾನು ಹೇಳ್ತಾ ಇದ್ದೀನಿ ಇಸ್ ಎ ವೆರಿ ಸೀರಿಯಸ್ ಇಡೀ ನ್ಯಾಷನಲ್ ಲೆವೆಲ್ ಇಶ್ಯೂ ಇದು ಹತ್ತನೇ ತಾರೀಕು ಅವರು ಸಬ್ಮಿಟ್ ಮಾಡಬೇಕು ಅನ್ನೋದು ಒಂದು ಡಿಸಿಷನ್ ತೆಗೆದುಕೊಂಡಿದ್ದಾರೆ ನಮ್ಮದು ಸುಮಾರು ಎಪ್ಪತ್ತೆಂಬತ್ತು ಲಕ್ಷ ಆಗಿದೆ ಈಗಾಗಲೇ ಅದನ್ನೆಲ್ಲ ಕರೆಕ್ಟ್ ಮಾಡಿಕೊಡ್ತೀವಿ ಕೆಲವು ಎಮ್ ಎಲ್ ಎಗಳು ಅಟೆಂಡ್ ಮಾಡಿಲ್ಲ ಕೆಲವು ಬ್ಲಾಕ್ ಅವ್ರೂ ಅಟೆಂಡ್ ಮಾಡಿಲ್ಲ ಅಂಥವ್ರ ಬಗ್ಗೆ ವಿ ಆರ್ ವೆರಿ ಸೀರಿಯಸ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ವಿರುದ್ಧ ಕ್ರಮ ತಗೊಳ್ತೀವಿ ಯಾರು ರಿಪೋರ್ಟ್ ನಾನಂತೂ ರಿಪೋರ್ಟನ್ನು ಕೊಡ್ತೀನಿ ನನಗೆ ಪವರ್ ಇದೆ ಅಧ್ಯಕ್ಷನ ಕಿತಾಕಕ್ಕೆ ಕಿತಾಕ್ ಕೆಲಸ ಎಮ್ ಎಲ್ ಎಸ್ಗೆ ಸಿ ಎಮ್ಗೆ ಹೇಳ್ತೀವಿ ಎ ಸಿ ಸಿ ಅವರು ಅವ್ರನ್ನ ಕರ್ನಾಟಕ ಆಯಿತು ಹರಿಯಾಣ ಆಯಿತು ಮಹಾರಾಷ್ಟ್ರ ಹಲವು ರಾಜ್ಯಗಳಲ್ಲಿ ಈ ರೀತಿಯಾದಂತಹ ಬಗ್ಗೆ ಅಭಿಯಾನಗಳನ್ನು ನೋಡಿ ನಮಗೆ ಜನರು ಜನರು ದೇವರಿದ್ದಂಗೆ ಅವ್ರಿಗೆ ವಿಚಾರ ತಿಳಿಸ್ತಾ ಇದೀವಿ ಅವರು ಸೂಕ್ತ ಸಂದರ್ಭದಲ್ಲಿ ತೀರ್ಮಾನ ತೆಗೆದುಕೊಳ್ತಾರೆ ನಾವು ಏನೇನು ನಡೀತಾ ಇದೆ ಅನ್ನೋದು ಜನರಿಗೆ ಮಂದಟ್ಟು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ನಾನು ಹೇಳ್ತೀನಲ್ಲ ನಮ್ಮ ಕ್ಷೇತ್ರ ನಮ್ಮ ಕನಕಪುರ ಕ್ಷೇತ್ರ ನಮ್ಮ ಕ್ಷೇತ್ರದಲ್ಲಿ ಏನಾಯ್ತು ಅನ್ನೋದು ಗೊತ್ತಿದೆ ಈಗ ಅದನ್ನು ಬೇಡ ನಾವು ಸೋತಾಗಿದೆ ಈಗ ಅದನ್ನು ನನ್ನ ಕ್ಷೇತ್ರದ ಚರ್ಚೆ ಮಾಡೋದು ಬೇಡ ಆ ಇನ್ವೆಸ್ಟಿಗೇಷನ್ಸು ಮತ್ತೊಂದು ಇವೆಲ್ಲ ಹೆಂಗೆ ಹೆಂಗಾಯಿತು ಬೂತ್ ಏಜೆಂಟ್ಗಳೇ ಕೆಲವು ಕಡೆ ಇರಲಿಲ್ಲ ಅದನ್ನು ವಿ ಹ್ಯಾವ್ ಅಕ್ಸೆಪ್ಟೆಡ್ ದಿ ಡಿಫೀಟ್ ಅದನ್ನೇನು ಮಾತಾಡೋದು ಬೇಡ ಈಗ ಬೇರೆ ಕಡೆ ಕೆಲವರೆಲ್ಲ ಎವಿಡೆನ್ಸ್ಗಳು ತಂದು ಕೊಡ್ತಾ ಇದ್ದಾರೆ ಒಂದೊಂದು ಕ್ಷೇತ್ರದಲ್ಲೇ ಒಂದೊಂದು ಕ್ಷೇತ್ರದಲ್ಲೇ ಎವಿಡೆನ್ಸ್ ಕೊಡ್ತಾಯಿದ್ದಾರೆ ಅದ್ರ ಬಗ್ಗೆ ಅಧ್ಯಾಯ ಮಾಡಿ ಎಲ್ಲ ರಾಜ್ಯದಲ್ಲೂ ಬರೀ ಕರ್ನಾಟಕ ಬೇಡ ಬೇರೆ ರಾಜ್ಯಕ್ಕೂ ಮಹಾರಾಷ್ಟ್ರಕ್ಕೆ ಬಂದಿದೆ ಹರಿಯಾಣ ಬಂದಿದೆ ಬೇರೆ ರಾಜ್ಯಕ್ಕೆ ಬಂದಿದೆ ಎಲ್ಲ ಬಂದಿದೆ ಅದನ್ನ ಇನ್ವೆಸ್ಟಿಗೇಷನ್ ಮಾಡ್ತಾ ಪ್ರೂಫ್ ಎಲ್ಲಿ ಕರೆಕ್ಟ್ ಆಗಿದೆ ಅದನ್ನ ನಮ್ಮ ರಾಹುಲ್ ಗಾಂಧಿ ಅವರೇ ಜನರಿಗೆ ತಿಳುವಳಿಕೆ ಕೊಡುವಂತ ಕೆಲಸ ನಾನು ಯಾರನ್ನು ಮಾಡಬಹುದು ಚರ್ಚೆ ಯಾವ ಯಾವ ಸಚಿವ ಸಂಪುಟದ ವಿಸ್ತರಣೆ ಬಗ್ಗೆ ನಂತರ ಚರ್ಚೆ ಮಾಡಿಲ್ಲ ಮಿಕ್ಕಿದು ಸಿಎಂ ಪ್ರಗತಿವ್ ಇದೆ ಅವ್ರು ಮಾಡ್ಕೊಳ್ಳಿ ನಾನು ಯಾವ ಲೀಡರ್ ಸದ್ಯಕ್ಕೆ ಭೇಟಿ ಮಾಡೋಂತ ಕಾರ್ಯಕ್ರಮ ಇಲ್ಲ ಪಕ್ಷದ ಸಂಘಟನೆ ವಿಚಾರದಲ್ಲಿ ಖಂಡಿತ ಮಾಡಲೇಬೇಕಾಗ್ತದೆ ಈಗ ಓಟ್ ಶೋರಿ ವಿಚಾರ ರಾತ್ರಿ ಮೀಟಿಂಗ್ ಆಯಿತು ಈಗ ತಿರ್ಗಾ ಈಗ ಹನ್ನೊಂದು ಗಂಟೆಗೆ ಮೀಟಿಂಗ್ ಕರೆದಿದ್ದೀವಿ ದಟ್ ಈಸ್ ಇಂಪಾರ್ಟೆಂಟ್ ಮಿಕ್ಕಿದ್ದು ನೀವೆಲ್ಲ ಎಕ್ಸ್ಪೆನ್ಷನ್ ವಿಚಾರ ಲೀಡರ್ಶಿಪ್ ವಿಚಾರ ಈಗ ನಾನೇನಾದ್ರು ಏನಾರು ಹೇಳಿದೀನಾ ಲೀಡರ್ಶಿಪ್ ಅಂತ ನಾನು ಹೇಳಿದೀನ ಇಲ್ಲಾಂದ್ರೆ ಸಿ ಎಂ ಹೇಳಿದಾರಾ ಏನಿಲ್ಲ ನಾವು ಪಾರ್ಟಿಲಿ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಕೊಂಡು ಹೋಯ್ತೀವಿ ಅಂತ ಹೇಳಿದೀವಿ ಐದು ವರ್ಷ ಸಿ ಎಂ ಇರಬೇಕು ಐದು ವರ್ಷ ಸಿ ಎಂ ಇರ್ತಾರೆ ಹತ್ತು ವರ್ಷ ಇರಬೇಕು ಹತ್ತು ವರ್ಷ ಇರ್ತಾರೆ ಹದಿನೈದು ವರ್ಷ ಇರಬೇಕು ಹದಿನೈದು ವರ್ಷ ಇರ್ಬೇಕಾದ್ರೆ ನಮ್ಗೆ ಏನೇನು ಇರೋದು ನಾವು ಮಾಡ್ಕೊಂಡು ಹೋಗ್ತಾ ಇರ್ಬೇಕು ಸಿ ನಾನು ಮಾತ್ರ ಪಾರ್ಟಿ ಶಿಸ್ತಿನ ಸಿಪಾಯಿ ಟೆಲಿಂಗ್ ನಾನು ಪಾರ್ಟಿ ಲೈನ್ ಬಿಟ್ಟು ಯಾವತ್ತೂ ನಾನು ಹೋಗುವುದಿಲ್ಲ ನವೆಂಬರ್ ಯಾವ ನವಂಬರು ಆಗಲ್ಲ ಡಿಸೆಂಬರು ಆಗಲ್ಲ ಜನವರಿ ಆಗಲ್ಲ ಫೆಬ್ರವರಿಲ್ಲ ಕ್ರಾಂತಿ ಆಗ್ತದೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಕ್ರಾಂತಿ ಈ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕ್ರಾಂತಿ ಇಪ್ಪತ್ತೆಂಟು ಕ್ರಾಂತಿ ಆಗ್ತದೆ ವಾಪಸ್ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರ್ತದೆ ಅವೆಲ್ಲ ಸುಮ್ಮನೆ ಯಾರ ಯಾರ ಬರ್ದವ್ರೆ ನೋಡಿ ಇವರೆಲ್ಲ ಹೋಗೋರು ಇವರೆಲ್ಲ ಈಗ ಗೆ ಹೋಗ್ಬೇಕು ಯಾದವ್ ಯಾದವ್ ಲೀಡರ್ನ ಬಿಹಾರ್ ಕಳ್ಸಿ ಕಳಿಸಿತ್ತು ಈಗ ಅವ್ರು ಬಂದಿದ್ದಾರೆ ಇವರೆಲ್ಲ ಅವ್ರಿಗೆ ಬೇರೆ ಬೇರೆ ಕೆಲಸ ಇವ್ರಿಗೆಲ್ಲ ಇವ್ರು ಹೋಗಿ ಪಾರ್ಟಿ ಕೆಲಸ ಮಾಡ್ಬೇಕು ಅದ್ ಬಿಟ್ರೆ ಯಾವ ಕ್ರಾಂತಿನೂ ಆಗಲ್ಲ ಇಪ್ಪತ್ತೈದಕ್ಕೂ ಆಗಲ್ಲ ಇಪ್ಪತ್ತಾರಕ್ಕೂ ಆಗಲ್ಲ ಇಪ್ಪತ್ತೆಂಟಕ್ಕೆ ಮಾತ್ರ ಗ್ಯಾರಂಟಿ ಆಯ್ತದೆ ಯಾವ ರೀತಿ ಕ್ರಾಂತಿ ಅಂದ್ರೆ ವಾಪಸ್ ಈ ರಾಜ್ಯದಲ್ಲಿ ಮತ್ತೆ ಎರಡನೇ ಬಾರಿ ಕಾಂಗ್ರೆಸ್ ಸರ್ಕಾರ ಬರ್ತದೆ ಅಲ್ಲ ಸರ್ ಈಗ ಆಕಾಂಕ್ಷಿಗಳಿಗೆ ಏನ್ ಹೇಳ್ತೇವೆ ಸರ್ ಯಾಕಂದ್ರೆ ಎರಡು ಎರಡೂವರೆ ವರ್ಷ ಆದ್ಮೇಲೆ ಸಂಪುಟ ವಿಸ್ತರಣೆ ಆಗುತ್ತೆ ಪುನರ್ ರಚನೆ ಡೆಲಿವರಿ ಯಾವಾಗ ಬೇಕೋ ಏನ್ ಬೇಕೋ ಮಾಡ್ತಾರೆ ನಡೀರಿ ಸರ್ ನೀವು ಬಿಹಾರ್ ಚುನಾವಣೆ